ಯಾರವರು? ದಾರಿ ಬಿಡು. ಯಾರ ನೀನು?
ನಾನು ಚತುರ್ದಶಕ ಭುವನ ಭಯಂಕರದ ಲಂಕೇಶ್ವರ ರಾವಣ, ಈ ಊರಿನ ಕೋಟ್ಯಾಧೀಶ್ವರ ಪ್ರಕಾಶ್ ಗೌಡನ ಸಂಪತ್ತಿನ ಸಾಮ್ರಾಟ ಮ್ಯಾನೇಜರ್ ನರಹರಿ ಅಂತ.
ಅರ್ಥವಾಯ್ತು, ಜೋಪಾನವಾಗಿರಿ, ನಾನ್ ಬರ್ತೀನಿ.
ನಿಲ್ಲು ಭವಾನಿ, ಪ್ರತಿಷ್ಠ ಒಬ್ಬ ವ್ಯಕ್ತಿ ನಿನ್ನೊಂದಿಗೆ ಪ್ರೇಮದಿಂದ ಮಾತನಾಡಲು ಕಾತರಿಸಿ ಬಂದಾಗ ನೀನು ಕೋಪಿಸಿಕೊಂಡು ಹಾಗೇ ಹೋಗುವುದು ಸರಿಯಲ್ಲ.
ಏಯ್, ಸರಿ ತಪ್ಪು ಬುದ್ಧಿ ಹೇಳಲು ನೀನೇನು ನನ್ನ ಹೆತ್ತ ಅಪ್ಪನಲ್ಲ.
ಅದು ಸರಿ, ಆದರೆ ಮದುವೆ ಆಗದ ನಿನ್ನಂತ ಪ್ರಬಲಿತ ಪುಷ್ಪ ಈ ನರಹರಿಯ ಕೈ ಹಿಡಿದು ಮುತ್ತೈದೆ ಆದರೆ ಈ ಪ್ರಪಂಚಕ್ಕೊಂದು ಹೊಸ ಮಾದರಿ ಗೊತ್ತೇ?
ಮೊದಲು ನಿನ್ನನ್ನು ನೀ ಅರ್ಥ ಮಾಡ್ಕೋ, ಆಮೇಲೆ ನನ್ನನ್ನು ತಡೆ.
ಕಣ್ಣೋಟದಲ್ಲಿ ಕಾಡಿ ಕೀಟಲೆ ಮಾಡಿ ಮಾತಿನಲ್ಲಿ ಮಾತಿನಲ್ಲಿ ಮೋಡಿ ಹೋದರೆ ಹಿಡಿದೆಳವನೇ ಪ್ರೇಸಿ ನಿನ್ನ ನಾಗರ ಜಡೆ.
ಬಾಯ್ ಮುಚ್ಚೋ ನೀಚ. ಕಂಡ ಕಂಡವರಿಗೆ ಪ್ರೇಯಸಿ ಎನ್ನುವೆಯಲ್ಲೋ, ಕಂಡ ಕಂಡವರನ್ನ ಪ್ರೇಯಸಿ ಎಂದು ನಿನ್ನ ನಾಲಿಗೆಯಿಂದ ನುಡಿತಾ ಇದೆಯಲ್ಲ, ನಿನ್ನ ಬಾಯಿ ಕಲಿಯುಗದ ಕಾಮುಕ.
ಭವಾನಿ!
ಏಯ್, ಬಾಯಿ ಮುಚ್ಚೋ. ನೀನು ಕಾಮುಕ ಅಷ್ಟೇ ಅಲ್ಲ, ದಿನಕ್ಕೆ ಬಿಕ್ಕಿ ಬೇಡುವ ಬೆನ್ನು ಹತ್ತಿದ ಬೇತಾಳ ಭಿಕ್ಷುಕ.
ಭಿಕ್ಷುಕ ಭಿಕ್ಷುಕ ನಾನಲ್ಲ ಹೆಣ್ಣೆ, ನಾ ನಿನ್ನ ರಕ್ಷಕ. ಕಣ್ ಕಮಲ ಕಂಡಂದಿನಿಂದ ನನ್ನ ತಲೆ ಕಟ್ಟು ರಟ್ಟಾಗಿ ಹೋಗಿದೆ. ಯಾಕೆ ಹೀಗೆ ನೀನು ನನ್ನೆದುರಿಗೆ ನಿಂತು ಮೋಹಕ ಪುಷ್ಪ ಬಾಣ ಬಿಟ್ಟು ನನ್ನದೇ ಕೊರೆಯುತ್ತಿರುವೆ ಭವಾನಿ? ಈ ನನ್ನ ಸೌಂದರ್ಯ ಸೊಬಕನ್ನು ಸಿಡಿಯುತ್ತಿದೆ ನನ್ನ ತಲೆ. ನೀನೀಗ ನನ್ನೊಂದಿಗೆ ಮದಿಗೊಪ್ಪಿದರೆ ಸಿಗುವುದು ನಿನ್ನ ಹೆಣ್ತನಕ್ಕೆ ಬೆಲೆ, ಇರದಿದ್ದರೆ ಆಗುವುದು ನಿನ್ನ ಶೀಲಕ್ಕೆ ಕೊಲೆ.
ಸರಿ ಆಚೆ ನರಹಂತಕ, ನೀನು ನನ್ನ ಶೀಲ ಕೊಲೆ ಮಾಡಲು ಮುಂದಾದ್ರೆ ನಿನ್ನಿಂದ ಹೇಗ್ ಪಾರಾಗಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆ
ಮಾತಿಗೆ ಮಾತು ಬೆಳೆಸುತ್ತಾ ನಿಂತರೆ ನಿನಗಿಲ್ಲ ಹೆಣ್ಣೆ ಬೆಲೆ. ಸುಮ್ಮನೆ ನನ್ನೊಂದಿಗೆ ಪ್ರೇಮವಾಕಿ ಒಪ್ಪು, ಇರದಿದ್ದರೆ ಈ ಸಮಾಜದಲ್ಲಿ ನೀ ಬಳಸುತ್ತ ಚುಕ್ಕೇಶವನೇ ನಿನ್ನ ಶೀಲಕ್ಕೆ ಕಪ್ಪು.
ಏಯ್, ಬುದ್ಧಿ ಶೂನ್ಯಳಾಗಿ ನಿನ್ನನ್ನು ನೆಚ್ಚಿ ಮೆಚ್ಚಿಕೊಳ್ಳಲು ನಾನೇನು ಹುಚ್ಚಳಲ್ಲ. ನಾನು ಈ ಸಮಾಜದ ವೀರನಾರಿ.
ವೀರನಾರಿ ವೀರನಾರಿ ನಾನೆಂದು ಗೆರೆ ಗೆರೆ ಮಾತನಾಡುವ ಹೆಣ್ಣೆ, ನೀ ನನ್ನ ಒಳಗಿ ಮನ ಬಯಸಿ ಬಂದರೆ ಬಣ್ಣ ಬಣ್ಣದ ವಸ್ತ್ರಾಲಂಕಾರ ವಜ್ರ ವೈಡೂರ್ಯದಲ್ಲಿ ನಿನ್ನನ್ನು ಮುಚ್ಚಿ ಮಾಡಿ ಮೇಲೆ ಮಾಲೀಕಳಾಗಿ ಕೂಡಿಸುವೆ ನನ್ನರ ಮನೆಯಲ್ಲಿ.
ವಜ್ರ ವೈಡೂರ್ಯ ಏ ಹುಚ್ಚ, ಈ ನಿನ್ನ ಮಾತು ನನಗೆ ಹಿಡಿಸ್ತಾ ಇಲ್ಲ. ನೋಡು, ಏನಂದೆ? ವಜ್ರ ವೈಡೂರ್ಯ. ನೋಡು, ಈ ನಿನ್ನ ಬಣ್ಣದ ಕನ್ನಡಕ ಹಾಕಿಕೊಂಡು ಬದಿಯಲ್ಲಿರುವ ಕಟಾರವನ್ನು ಬಣ್ಣ ಬಣ್ಣವಾಗಿ ಕಾಣಿಸುವ ಕಾಮುಕ ನೀನು. ಅಂತದ್ರಲ್ಲಿ ಈ ನಿನ್ನ ಆಸ್ತಿ ಐಶ್ವರ್ಯ ಹಾದಿಯಲ್ಲಿ ಹೋಗುವ ವೇಸ್ಯೆಗೆ ಕೊಡು. ಅದನ್ನ ಬಿಟ್ಟು ಮರು ನನಗೆ ಮಾತನಾಡಿದ್ದೆ ಆದ್ರೆ ನಿನಗೆ ಒತ್ತು ಬುದ್ಧಿ ಕಲಿಸುತ್ತಾರೆ ಈ ಸಮಾಜದ ವೀರ ನಾರಿಯರು.
ಸಮಾಜ ಸಮಾಜ ಸಮಾಜ, ಈ ನಿನ್ನ ಹಾಳು ಸಮಾಜದಲ್ಲಿ ಕಾಲೇಜ್ಗೆ ಹೋಗ್ತಾನಂತೇಳಿ ಕಾಸಿಗೆ ಚಕ್ಕರ್ ಹಾಕಿ ಪಾರ್ಸ್ ಗಾರ್ಡನ್ಗಳಲ್ಲಿ ಗುದ್ದಾಡಿ ಬರೋ ಹಾದ್ರಿಗೆ ತಿಳಿಸ್ಲಾ ಈ ನಿನ್ನ ಹಾಳು ಸಮಾಜದಲ್ಲಿ. ವೀರನಾರಿಯರ ಗುಣಶೀಲ ಕೇಳಿ ಮಂಕಾಗಬೇಡ ನನ್ನ ಮುಂದೆ. ಶಂಖ ಚಕ್ರದ ದಾರಿ ವಿಷ್ಣುವಿನ ಪರಮ ಭಕ್ತರೆಂದು ಮುಕ್ತ ಮನಸ್ಸಿನ ಪತಿಗೆ ದೋಹ ಮಾಡಿ ರತಿ ಸುಖ ಪಡೆದ ಹೇಸಿ ಅನ್ನುವಷ್ಟಿಲ್ಲ ಈ ನಿನ್ನ ನಾರಿ ಸಮಾಜದಲ್ಲಿ. ಗಂಡನೇ ದೇವರು ಎಂದು ಆರು ಶಾಸ್ತ್ರ ಹದಿನೆಂಟು ಪುರಾಣಗೆಲ್ಲ ಒತ್ತಿ ಒತ್ತಿ ಹೇಳಿದರು. ಕತ್ ಅತ್ತಿಯಾಗಿ ಕತ್ತಿ ಕತ್ತಿಯಾಗಿ ಅತ್ತಿ ಹಿಂಡಿ ಮೆತ್ತನ ಹಾಸಿಗೆ ಮೇಲೆ ಮತ್ತೊಬ್ಬ ಸುಖ ಪಡುವ ಹೆಣ್ಣು ಅಷ್ಟಿಲ್ಲ ಈ ನಿನ್ನ ನಾರಿ ಸಮಾಜದಲ್ಲಿ.
ಈ ಯುಗದ ನಾರಿಯರಿಗೆ ಈ ರೀತಿ ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ನೀನು ಚಾರಿಣಿಯ ಮಗ.
ಭವಾನಿ, ಈ ಬಹುದೂರ್ ನರಹರಿಯ ಭಯವಿಲ್ಲದೆ ಕೂಗಾಡಿ ರೇಗಿಸಿಬಿಟ್ಟು ನನ್ನ ಉದ್ವೇಗವನ್ನು ಬುದ್ಧಿ ಹೇಳಿದರು. ಕೊರಳಿಗೆ ಬಹಳ ಗುದ್ದಿ ಬೇಡವೇನೆ, ಮುಗಿಯಿತು ನಿನ್ನ ಶೀಲದ ಕತೆ.
ಇವಳನ್ನು ಕೈ ಬಿಟ್ಟು ನಿಲ್ಲಲೇ ನರಹಂತಕ.
ಪ್ರಶಾಂತವಾದ ಸಾಗರದಲ್ಲಿ ದಿಗ್ಗೆಂದು ಸ್ವಾರ್ಥ ಮೊಸರು ಬಂದು ನೀರು ಕದರಿಸಂತೆ ನನ್ನ ಕಾರ್ಯ ಕದರಿಸಿ ಬಂದ ನೀನಾರಲೇ
ಭಾರತದ ವೀರ ನಾರಿಯರ ಮಾನ ಪ್ರಾಣ ಕಾಪಾಡಲು ನಿತ್ಯ ಹೋರಾಟ ಮಾಡುತ್ತಿರುವ ದಯಾನಂದ್.
ಲೇ ದಯಾನಂದ್, ಮಲಗಿದ ಸರ್ಪ ಬಡಿ ದೆಬ್ಬಿಸಿ ಅದರ ರೋಷ ಕರೆಸಿ ದ್ವೇಷ ಕಟ್ಟಿಕೊಂಡು ಸಾಯಿ ಹತ್ತಿದಲ್ಲ ಬಡವ.
ಬಡವ ನಾನಲ್ಲೇ ಮೂರ್ಖ, ನಿನ್ನ ಪ್ರಾಣದ ಒಡೆಯ ನೀನೆ ಅಷ್ಟೇ. ನಿನ್ನಂತ ವಿಷ ಸರ್ಪ ಎಡೆ ಎತ್ತಿ ವಿಷ ಕಾರಿ ನಿಂತರು ಅದನ್ನು ದಮನ ಮಾಡುವ ಗರುಡ ಈ ದಯಾನಂದನ ಎಂಬುದು ಮಾತ್ರ ಮರಿಬೇಡ. ಒಂದೇ ಒಂದು ಸಲ ಕರೆಗೆ ಕಂಕಣ ಕಟ್ಟಿ ರಣಕ್ಕೆ ವಿವೆ ಕೊಟ್ಟು ಸೆಟ್ ಮಾಡಿಸಿ ನಿಂತ್ರೆ ಇಂಥ ನಾರಿಯರ ಅರಿಯಾಗಿ ಒಂದು ಬೀಳುವೆ ನನ್ನ ಕೈಯಲ್ಲಿ.
ಕರಕ ಕಂಕಣ ಮಹಾಭಾರತದ ಭೂಪನೆಂದೇ ಏಕೆ ಜಂಬ ಕೊಚ್ಚಿಕೊಳ್ತಿರುವೆ? ನಿನ್ನ ತಂದೆಯ ಕೊಲೆಯಾಗಿ ಅನೇಕ ವರ್ಷ ಕಳೆದರು ಹೇಡಿ ಹಾಗೆ ಹಾಗೆ ತಿರುಗ್ತಿದ್ದಲ್ಲ, ಎಲ್ಲಿದೆ ನಿನ್ನ ಪೌರುಷತನ?
ನರಹರಿ, ಲೇ ನರಹರಿ, ಕೊರೆದ ಗಾಯದ ಮೇಲೆ ಮತ್ತೊಂದು ಬೆಂಕಿ ಬರೆಯದ ಲೋದ ಮಹಾ. ಈ ನಾಡಿನ ರಕ್ತವಾಗಿದ್ದ ನನ್ನ ಹೆತ್ತಪ್ಪನ ಕೊಲೆಯನ್ನು ಇಂಥವರೇ ಮಾಡಿದರೆಂದು ಈಗಲೇ ಗೊತ್ತಾದರೆ ಅವನ ರೊಂಡವನ್ನು ಹತ್ತೇ ಹತ್ತು ಸೆಕೆಂಡಲ್ಲಿ ಕಡಿದು ಅವನ ಎದೆ ಬಿಸಿ ರಕ್ತ ಕುಡಿತೀನಿ. ಆದ್ರ ಆದ್ರ ನರಹರಿ, ಈ ನನ್ನ ಆವೇಶದ ಅಗ್ನಿ ಆರುವ ಮೊದಲು ನೀನಿಲ್ಲಿಂದ ಹೊರಟು ಹೋಗುವ. ಇರದಿದ್ರೆ ಈ ನನ್ನ ಆವೇಶದ ಹದಪತನಕ್ಕೆ ನೀನೇ ಮೊದಲು ನರಬಲಿ.
ಇದೊಂದು ಸಮಯ ಹೋಗಲಿ, ಇನ್ನೊಂದು ಸಮಯದಲ್ಲಿ ರಸಪೂರ್ತಿಯಾಗಿ ಹೀರುವ ಈ ಮಾಗಿದ ಹಣ್ಣನ್ನು.
ಹೋಗಲೇ ಹೋಗುವ, ಅದಕ್ಕೂ ನಾನು ರೆಡಿ ಇದ್ದೇನೆ. ಹಾ ಭವಾನಿ,
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ ಕಾಪಾಡಿದ್ದಕ್ಕೆ ನಿಮಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ನೋಡಿ, ನನ್ನದೊಂದು ಮಾತು ನಡೆಸ್ಕೊಡ್ತೀರಾ?
ಅದೇನಂತ ಮನಬೆಚ್ಚಿ ಹೇಳು ಭವಾನಿ, ಈ ಕೆಚ್ಚದೆಯ ವೀರನ ಮುಂದೆ.
ನೋಡಿ, ಈ ರಾಮ ರಾಜ್ಯದಲ್ಲಿ ಪ್ರತಿಯೊಂದು ಮನೆಗೆ ರಾವಣ ಹುಟ್ಟಿ ಈ ಸ್ತ್ರೀಯರಿಗೆ ಕಣ್ಣೀರು ಹಾಕಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನೀನು ಶ್ರೀರಾಮನಾಗಿ ಅವನ ತಲೆ ಕಡಿದು ನನ್ನ ಗಂಡನಾಗ್ಬೇಕೆಂದು ನಿನ್ನ ಅಡೆ ಹಿಡಿದು ಬೇಡಿಕೊಳ್ಳುತ್ತೇನೆ.
ಎದ್ದೇಳು ಭವಾನಿ, ಎದ್ದೇಳು. ಸೂರ್ಯಚಂದ್ರರ ಸಾಕ್ಷಿಯಾಗಿ ನಾನಿನ್ನ ಕೈ ಹಿಡಿದು ನಾ ಪತಿಯಾಗುವೆ. ಈ ಪವಿತ್ರವಾದ ಭರತ ಭೂಮಿಯಲ್ಲಿ ಇಂಥ ಕೆಟ್ಟ ರಾವಣಂತರು ಸಾವಿರ ಸಲ ಸತ್ತು ಹುಟ್ಟಿದರು. ಅವರ ಹೊಟ್ಟ ನಡಗಿಸಿ ಈ ಜಗದ ನ್ಯಾಯ ನೀತಿ ಧರ್ಮ ಕಾಪಾಡ್ತೀನಿ. ಮೇಲಾಗಿ ನೀನೇ ನನ್ನ ಸತಿ ಎಂದು ಸ್ವೀಕಾರ ಮಾಡ್ತೀನಿ. ಎಲ್ಲಿ ಸ್ವಲ್ಪ ನಗು.
ಈ ನಗುಮುಖದ ನಲ್ಲಿಯ ಗಲ್ಲವನ್ನು ಮುಟ್ಟಿ ನನ್ನೊಂದಿಗೆ ಹಾಡುತ್ತಾ ಹೆಜ್ಜೆ ಹಾಕ್ಬಾರ್ದ ನನ್ನ ರಾಜ?